ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇವತ್ತೇನ್ ಬೆಳವಣಿಗೆ ಆಗಿದೆ ಅನ್ನೋದನ್ನ ನಾವು ಗಮನಿಸೋದಾದ್ರೆ, ಜುಲೈ 11ನೇ ತಾರೀಕು ಬೆಳ್ತಂಗಡಿ ನ್ಯಾಯಾಲಯಕ್ಕೆ ಹಾಜರಾಗುವ ಸಂದರ್ಭದಲ್ಲಿ ದೂರುದಾರ ಕಂ ಸಾಕ್ಷಿದಾರ ಆ ವ್ಯಕ್ತಿ ಒಂದು ಅಸ್ಥಿ ಪಂಜರವನ್ನು ತಾನೇ ಹಿಂದೆ ಹೂತು ಹಾಕಿದ್ದ, ಯಾವ ಜಾಗದಲ್ಲಿತ್ತೋ ಆ ಜಾಗದಲ್ಲಿ ಇದ್ದಂತ ಒಂದು ಅಸ್ಥಿ ಪಂಜರವನ್ನ ತೆಗೆದುಕೊಂಡು ಹೋಗಿದ್ದ. ಅದಕ್ಕೆ ಸಂಬಂಧಪಟ್ಟಂತೆ ಮಹಜರು ನಡೆಯುತ್ತೆ ಅನ್ನೋ ನಿರೀಕ್ಷೆ ಇವತ್ತಿತ್ತು. ಆ ಕಾರಣಕ್ಕಾಗಿನೇ ದೂರುದಾರ ಮತ್ತು ಸಾಕ್ಷಿದಾರನೂ ಆಗಿರುವ ವ್ಯಕ್ತಿ ಜೊತೆಗೆ ಆತನ ಪರವಾಗಿ ಇಬ್ಬರು ವಕೀಲರು ಇವತ್ತು ನೇತ್ರಾವತಿ ಸ್ನಾನಘಟ್ಟದ ಬಳಿಯಲ್ಲಿ ತಮ್ಮ ಕಾರನ್ನು ತಗೊಂಡು ಹೋಗಿ ಮಧ್ಯಾಹ್ನ 3 ಗಂಟೆ ಸುಮಾರಿಗೆ 1 ರಿಂದ 2 ಗಂಟೆಗಳ ಕಾಲ ಅಲ್ಲಿ ಕಾದ್ರು. ಏನು ಅಂತಂದ್ರೆ ಅವ್ರು ಹೋಗೋದಕ್ಕಿಂತ ಮುಂಚೆನೆ ಅಲ್ಲಿ ಪೊಲೀಸರು ಹೋಗ್ಬೇಕಾಗಿತ್ತು, ಆದ್ರೆ ಪೊಲೀಸರು ಹೋಗಿಲ್ಲ. ಒಂದು ಪ್ರಕರಣದಲ್ಲಿ ಅದು ಇಷ್ಟು ದೊಡ್ಡ ಮಟ್ಟದಲ್ಲಿ ಚರ್ಚೆಗೆ ಮತ್ತು ಬಹಳ ನಿಗೂಢತೆ, ಇಡೀ ಮನುಕುಲವೇ ಕಾಣದಂತ ಘೋರವಾದಂತ ಹತ್ಯಾಕಾಂಡ ನಡೆದು ಹೋಗಿದೆ ಅಂತ ದೂರುದಾರನೇ ಹೇಳ್ತಿರೋ ಸಂದರ್ಭದಲ್ಲಿ ಮತ್ತು ಆತ ಸಾಕ್ಷಿಯಾಗಿ ಒಂದು ಅಸ್ಥಿಪಂಜರವನ್ನ ತಗೊಂಡು ಬಂದ ಸಂದರ್ಭದಲ್ಲೂ ಗಂಭೀರವಾಗಿ ಪೊಲೀಸ್ ಇಲಾಖೆ ಮತ್ತು ಸರ್ಕಾರ ಇದನ್ನು ಯಾಕೆ ಗಂಭೀರವಾಗಿ ತಗೋತಿಲ್ಲ ಅನ್ನೋ ಅನುಮಾನ ಇನ್ನೂ ಕೂಡ ಬಲವಾಗ್ತಾ ಇದೆ. ಈ ಹಿಂದೆ ಏನು ಬೇರೆ ಪ್ರಕರಣದಲ್ಲಿ ಅನುಮಾನಗಳಿತ್ತಲ್ಲ, ಒಂದು ಹುಡುಗಿಯ ಕೇಸ್ನಲ್ಲಿ ಆಗ್ತಿದ್ದಂತ ಬೆಳವಣಿಗೆಗಳಿಗೆ ಸಂಬಂಧಪಟ್ಟಂತೆ ಪ್ರಭಾವಿ ವ್ಯಕ್ತಿಗಳ ಪರವಾಗಿ ಸರ್ಕಾರ, ಇಲಾಖೆ ಎಲ್ಲವೂ ಕೆಲಸ ಮಾಡ್ತಿದೆ ಅಂತ ಅದೇ ಬಲವಾದಂತ ಅನುಮಾನಗಳು ಈ ಪ್ರಕರಣದಲ್ಲೂ ಕೂಡ ಕಾಣಿಸ್ತಿದೆ. ಯಾಕೆಂದ್ರೆ ಎಲ್ಲವೂ ನಮ್ ಕಣ್ ಮುಂದಿದೆ, ಜನರಿಗೆ ಕಾಣಿಸ್ತಾ ಇದೆ. ಇಷ್ಟೆಲ್ಲ ಕಾಣಿಸ್ತಾ ಇದ್ರು ಕೂಡ ಯಾಕೆ ಕ್ರಮ ತೆಗೆದುಕೊಳ್ತಿಲ್ಲ? ಒಂದು ಸಾಕ್ಷಿ ನಾಶ ಆಗತ್ತೆ ಮತ್ತು ಆತನಿಗೆ ಜೀವ ಭಯ ಇದೆ. ಅದೆಲ್ಲವನ್ನ ಹೋಗ್ಲಾಡ್ಸ್ಬೇಕು ಅಂತಂದ್ರೆ ಅತ್ಯಂತ ಶೀಘ್ರವಾಗಿ ಆತ ಹೇಳ್ತಿರುವಂತ ಪ್ರದೇಶಗಳಲ್ಲಿ ಅಲ್ಲಿ ಅಗಿಬೇಕು, ಒಂದ್ ಸಮಾಧಿಯನ್ನ ಅಗಿಬೇಕು. ಆತ ಹೇಳಿರುವಂತ ಸ್ಥಳ ಎಲ್ಲಿ ತೋರಿಸ್ತಾನೆ, ಏನ್ ಮಾಡ್ತಾನೆ, ಅದರ ನಂತರದಲ್ಲಿ ಅಲ್ಲಿ ಅಸ್ಥಿಪಂಜರಗಳು ಸಿಗತ್ತಾ ಅನ್ನೋದನ್ನ ಪೊಲೀಸರು ನೋಡ್ಬೇಕು. ಅದ್ ಯಾವುದೇ ರೀತಿಯ ಸಾಕ್ಷಿ ನಾಶ ಆಗದಂತೆ ನೋಡ್ಕೊಳ್ಬೇಕು. ಸಿಕ್ಕರೆ ಅದನ್ನ ವಿಧಿವಿಜ್ಞಾನ ಪ್ರಯೋಗಾಲಯಕ್ಕೆ ಕಳಿಸ್ಬೇಕು. ಜೊತೆಗೆ ಒಂದ್ ಅಸ್ಥಿ ಪಂಜರವನ್ನ ಕೊಟ್ಟಿದ್ದಾನೆ, ಅದನ್ನ ವಿಧಿವಿಜ್ಞಾನ ಪ್ರಯೋಗಾಲಯಕ್ಕೆ ಕಳಿಸಲಾಗಿದೆ. ಯಾರ್ಯಾರು ಕಾಣೆಯಾಗಿದ್ದಾರೆ ಅಂತ ಒಂದು ಪಟ್ಟಿಯನ್ನ ಪೊಲೀಸರು ಸಿದ್ಧಪಡಿಸ್ಬೇಕಾಗತ್ತೆ. ಕಳೆದ 2 ದಶಕಗಳು ಅಂತ ಆ ವ್ಯಕ್ತಿ ತನ್ನ ದೂರ್ನಲ್ಲಿ ಹೇಳಿದ್ದಾನೆ. ಇದ್ಯಾವುದನ್ನು ಕೂಡ ಪೊಲೀಸರು ಮಾಡ್ತಿಲ್ಲ. ಬದಲಾಗಿ ಇವತ್ತು SP ಅವರು ಕೊಟ್ಟಿರುವಂತ ಒಂದು ಪ್ರಕಟಣೆ ನೋಡಿದ್ರೆ ನಿಜಕ್ಕೂ ಆಶ್ಚರ್ಯ ಆಗುತ್ತೆ. ಕಾನೂನು ಸುವ್ಯವಸ್ಥೆ ಇದೆಯಾ? ಕಾನೂನು ಇದೆಯಾ? ಮಹಿಳೆಯರ ಮತ್ತು ಬಾಲಕಿಯರ, ಯುವತಿಯರ ರಕ್ಷಣೆ ಆಗತ್ತಾ? ಇಷ್ಟು ದೊಡ್ಡ ಮಟ್ಟದ ಆರೋಪ ಕೇಳಿ ಬರ್ತಿದೆ, ಹತ್ಯಾಕಾಂಡ ನಡೆದು ಹೋಗಿದೆ ಅಂತ ಆತ ವ್ಯಕ್ತಿ ಹೇಳ್ತಾ ಇದ್ದಾನೆ, ತಾನೇ ಖುದ್ದು ಬಂದ್ ಹೇಳ್ತಾ ಇದ್ದಾನೆ. ಅದಕ್ಕೆ ಪ್ರತಿಯಾಗಿ ಇವತ್ತು SP ಅವರು ಒಂದು ಪ್ರಕಟಣೆ ಕೊಟ್ಟಿದ್ದಾರೆ. ಏನು ಅಂತಂದ್ರೆ, ಸುಪ್ರೀಂ ಕೋರ್ಟ್ ನಲ್ಲಿ ಈ ಕುರಿತಾಗಿ ದೂರು ದಾಖಲಾಗಿರೋದ್ರ ಬಗ್ಗೆ ತನಿಖಾಧಿಕಾರಿಗಳಿಗೆ ಮಾಹಿತಿ ಇಲ್ಲ. ಈ ಮಾಹಿತಿಯನ್ನ ದೂರುದಾರರು ಅಥವಾ ಸಾಕ್ಷಿದಾರ ಅಥವಾ ಆತನ ಕಡೆ ವಕೀಲರು ತಿಳಿಸಿಲ್ಲ, ಇದ್ರ ಬಗ್ಗೆ ನಾವು ಗಮನ ಹರಿಸ್ಬೇಕು ಅಂತ ಹೇಳ್ತಾರೆ. ಅದರ ಜೊತೆ ಹೇಳ್ತಾರೆ, ತನಿಖಾಧಿಕಾರಿಗಳಿಗೆ ಯಾವ ಸೂಕ್ತ ಸಮಯ ಆ ಸಮಾಧಿ ಅಗಿಯೋದಕ್ಕೆ ಸೂಕ್ತ ಅಂತ ಅನ್ಸತ್ತೋ ಸಮಯ, ಆ ಸಮಯದಲ್ಲಿ ಅಗಿತೀವಿ ಅಂತ. ಅಂದ್ರೆ ಇವ್ರೇನು ಮುಹೂರ್ತಗಳನ್ನ ಏನಾದ್ರು ಕೇಳಿಸ್ಕೊಂಡ್ ಕೂತಿದಾರ? ಯಾವ ರಾಹುಕಾಲ, ಬೇರೆ ಬೇರೆ ಕಾಲ, ಗುಳಿಕ ಕಾಲ, ಏನೇನೋ ಕಾಲ ಇರುತ್ತಲ್ಲ, ಕಾಲನೆಲ್ಲ ಕೂರ್ಸ್ಕೊಂಡು ಯಾವ ಕಾಲದಲ್ಲಿ ಆಗದ್ರೆ ಸಮಾಧಿ ಆಗದ್ರೆ ಒಳ್ಳೇದಾಗತ್ತೆ ಅಂತ ಆ ಕಾಲಕ್ಕೆ ಏನಾದ್ರು ಪೊಲೀಸರು ಕಾಯ್ತಾ ಕೂತಿದ್ದಾರೆ. ಅತ್ಯಂತ ಬೇಜವಾಬ್ದಾರಿ ನಡೆ ಪೊಲೀಸರು ಮತ್ತು ತನಿಖಾಧಿಕಾರಿಯಿಂದ. ಈ ತರದ ನಡೆ ಖಂಡಿತ ಆಗ್ಬಾರದು ಯಾವ ಪ್ರಕರಣದಲ್ಲೂ ಕೂಡ. ಆ ಪ್ರಕಟಣೆಯಲ್ಲಿ ಅದನ್ನ ಹೇಳ್ತಾ ಇದ್ದಾರೆ. ಇನ್ನೊಂದು ಹೇಳ್ತಾ ಇದ್ದಾರೆ ಅವರು, ಒಂದ್ ವೇಳೆ ಏನಾದ್ರೂ ಈ ದೂರುದಾರ ಮತ್ತು ಸಾಕ್ಷಿದಾರ ಆತನ ಬ್ರೈನ್ ಮ್ಯಾಪಿಂಗ್ಗೆ ಒಪ್ಪಿದ್ರೆ, ಆತ ಒಪ್ಪಿದ್ದೆ ಆದ್ರೆ ಅದನ್ನ ನಾವು ನ್ಯಾಯಾಲಯದಲ್ಲಿ ಅದರ ಅನುಮತಿಯನ್ನ ಪಡ್ಕೊಳ್ಳೋದಕ್ಕೆ ತನಿಖಾಧಿಕಾರಿ ನ್ಯಾಯಾಲಯಕ್ಕೆ ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ದಾರೆ ಅಂತ. ಆತ ತನ್ನ ದೂರಿನಲ್ಲಿ ಮೊದಲ ಬಾರಿಗೆ SP ಅವರು ಕೊಟ್ಟ ದೂರಿನಲ್ಲೇ ಸ್ಪಷ್ಟಪಡಿಸಿದ್ದಾನೆ, ನಾನು ಹೇಳ್ತಿರುವ ವಿಚಾರವಾಗಿ ಯಾವುದೇ ರೀತಿಯ ಬ್ರೈನ್ ಮ್ಯಾಪಿಂಗ್ ಅಥವಾ ಇನ್ಯಾವುದೋ ಅಡ್ವಾನ್ಸ್ ನೀವು ಏನೇ ಪ್ರಯೋಗಗಳನ್ನ ಮಾಡಿ ಅಥವಾ ನನ್ನ ತನಿಖೆಯನ್ನ ಮಾಡಿ ಅದೆಲ್ಲದಕ್ಕೂ ನಾನು ಸಿದ್ಧನಿದ್ದೇನೆ ಅಂತ. ಇದೆಲ್ಲದಕ್ಕಿಂತ ಆಶ್ಚರ್ಯಕರವಾಗಿ ಇನ್ನೊಂದು SP ಅವರ ಹೇಳಿಕೆಯಲ್ಲಿ ಇರೋದೇನು ಅಂತ ಅಂದ್ರೆ, ಅವ್ರು ಹೇಳ್ತಾ ಇದ್ದಾರೆ ಸ್ಥಳೀಯ ಮಾಹಿತಿ ಸಿಕ್ಕಿದೆ ಅಂತ. ಅವರಿಗೆ ಸ್ಥಳೀಯ ಮಾಹಿತಿ ಏನ್ ಸಿಕ್ಕಿದೆ ಅಂತ ಅಂದ್ರೆ, ಈ ಸಮಾಧಿ ಆಗಿಯೋ ಕೆಲಸ ಆದ್ಮೇಲೆ ಈ ದೂರುದಾರ ಮತ್ತು ಸಾಕ್ಷಿದಾರ ತಲೆ ಮರೆಸ್ಕೊಂಡು ಹೋಗ್ತಾನೆ, ಆತ ಎಲ್ಲೋ ಕಳೆದೋಗ್ಬಿಡ್ತಾನೆ, ಆತ ಸಿಗೋದಿಲ್ಲ, ಆ ಕಾರಣಕ್ಕಾಗಿ ನಾವು ಎಲ್ಲವನ್ನ ಸಿದ್ಧಪಡಿಸ್ಕೊಳ್ತಿದ್ವಿ ಅಂತ. ಎಂತ ಬೇಜವಾಬ್ದಾರಿ ಹೇಳಿಕೆ. ಆತನನ್ನ ಪೊಲೀಸ್ ಕಸ್ಟಡಿಗೆ ತಗೋಬಹುದು ಆ ತರದ ಅನುಮಾನಗಳಿದ್ರೆ, ಮತ್ತು ಆತನ ಹಾಲಿ ವಿಳಾಸ, ಆತ ಹಿಂದೆ ಎಲ್ಲಿದ್ದ, ಏನ್ ಮಾಡ್ತಿದ್ದ ಎಲ್ಲವನ್ನ ಪೊಲೀಸರು ಸುಮಾರು 3-4 ಗಂಟೆಗಳ ಕಾಲ ಆತನನ್ನ ಕೂರಿಸ್ಕೊಂಡು ವಿಚಾರಣೆ ಮಾಡಿ ವಿವರಣೆಯನ್ನ ಪಡ್ಕೊಂಡಿದ್ದಾರೆ. ಎಲ್ಲವೂ ಇರೋ ಸಂದರ್ಭದಲ್ಲಿ ಈ ತರದ ಬೇಜವಾಬ್ದಾರಿ ಹೇಳಿಕೆಯನ್ನ ಪೊಲೀಸರು ನೀಡ್ತಾರೆ ಅಂತಂದ್ರೆ ಯಾರನ್ನ ಕಾಪಾಡ್ಕೊಳ್ಳೋ ಪ್ರಯತ್ನ ಮಾಡ್ತಿದ್ದಾರೆ, ಇದ್ರ ಹಿಂದೆ ಯಾವ ಪ್ರಭಾವಿಗಳಿದ್ದಾರೆ, ಈ ಪ್ರಶ್ನೆಯನ್ನ ಕೇಳ್ಬೇಕಾಗತ್ತೆ. ಇದ್ರ ಜೊತೆಗೆ SP ಅವರ ಇವತ್ತಿನ ನಡೆ ಮತ್ತು ತನಿಖಾಧಿಕಾರಿಗಳ ನಡೆ, ಅಲ್ಲಿ ಹೋಗಿ ದೂರುದಾರ ಮತ್ತು ಆತನ ವಕೀಲರು ಕಾದು ಬಂದ ನಂತರದಲ್ಲಿ ದೂರುದಾರ ಮತ್ತು ಸಾಕ್ಷಿದಾರ ಏನಿದ್ದಾನೆ ಆತನ ಪರವಾದ ವಕೀಲರು ಪ್ರಕಟಣೆಯನ್ನ, ಒಂದು ಪತ್ರಿಕಾ ಪ್ರಕಟಣೆಯನ್ನ ಹೊರಡಿಸಿದ್ದಾರೆ. ಆ ಪತ್ರಿಕಾ ಪ್ರಕಟಣೆಯಲ್ಲಿ ಏನಿದೆ ಅನ್ನೋದನ್ನ ನಾನು ನಿಮ್ಗೆ ಹೇಳ್ತೀನಿ. ಬಹಳ ಗಂಭೀರವಾದಂತ ಆರೋಪಗಳನ್ನ ವಕೀಲರು ಈ ಪ್ರಕರಣದಲ್ಲಿ ಅಲ್ಲಿನ ತನಿಖಾಧಿಕಾರಿಗಳು ಮತ್ತು ಪೊಲೀಸರ ವಿರುದ್ಧವಾಗಿ ಮಾಡ್ತಾ ಇದ್ದಾರೆ. ಅದ್ರ ಸಂಪೂರ್ಣವಾದಂತ ಸಾರಾಂಶ ನಾನು ನಿಮ್ಗೆ ಹೇಳ್ತೀನಿ. ಏನು ಅಂತಂದ್ರೆ, ಬುಧವಾರ ಅಂದ್ರೆ ಇವತ್ತು ವಕೀಲರು ಹಾಗೂ ದೂರುದಾರ ಧರ್ಮಸ್ಥಳಕ್ಕೆ ಬಂದು ಹಾಗೇನೆ ವಾಪಸ್ ಹೋಗಿದ್ದಾರೆ. ಈ ಸಂದರ್ಭದಲ್ಲಿ ದೂರುದಾರನ ವಕೀಲರಾದ ಧೀರಜ್ SJ ಮತ್ತು ಅನನ್ಯ ಗೌಡನು ಇಬ್ಬರು ವಕೀಲರು, ಓಜಸ್ವಿ ಗೌಡ ಹಾಗೂ ಸಚಿನ್ ದೇಶಪಾಂಡೆ ಇವರು ಕೂಡ ವಕೀಲರು ಮೊದಲ ಬಾರಿಗೆ ಬೆಳ್ತಂಗಡಿ ಠಾಣೆಗೆ ಹಾಜರಾಗುವ ಸಂದರ್ಭದಲ್ಲಿ ಈ ದೂರುದಾರನ ಪರವಾಗಿ ಬಂದಿದ್ರು. ಅವರ ಮೂಲಕ ಈ ಪತ್ರಿಕಾ ಪ್ರಕಟಣೆಯನ್ನ ಬಿಡುಗಡೆ ಮಾಡಿದ್ದಾರೆ. ಅದರ ಸಾರಾಂಶ ಏನು ಅಂತಂದ್ರೆ, ಜುಲೈ 16 ಅಂತಂದ್ರೆ ಇವತ್ತು ದಕ್ಷಿಣ ಕನ್ನಡ ಜಿಲ್ಲಾ SP ಅವರು ನೀಡಿರುವ ಹೇಳಿಕೆ ನೋಡಿ ನಮ್ಗೆ ಆಶ್ಚರ್ಯ ಆಗಿದೆ. ಯಾಕೆ ಅಂತಂದ್ರೆ ಪೊಲೀಸರು ಈ ದೂರಿನ ಹಿಂದಿನ ಉದ್ದೇಶ ಏನಿತ್ತಲ್ಲ, ನಿಜವಾದ ಕಳಕಳಿ ಮತ್ತು ಉದ್ದೇಶ, ಅದನ್ನೇ ಮರೆಮಾಚ್ತಿದ್ದಾರೆ. ಆ ದೂರುದಾರನನ್ನ ಪೊಲೀಸರು ಕರೆದಿರ್ಲಿಲ್ಲ, ಅಲ್ಲಿ ಯಾವುದೇ ತನಿಖೆ ನಡೀತಿರ್ಲಿಲ್ಲ, ಆತನನ್ನ ಬರೋಕೆ ಪೊಲೀಸರು ಹೇಳಿರ್ಲಿಲ್ಲ, ಅಥವಾ ಅಲ್ಲಿ ಹೂತ್ ಹಾಕ್ಲಾಗಿರುವಂತ ನೂರಾರು ಶವಗಳ ಬಗ್ಗೆ ಯಾರು ಯಾವುದೇ ರೀತಿಯಲ್ಲಿ ತಲೆ ಕೆಡಿಸ್ಕೊಂಡಿರ್ಲಿಲ್ಲ. ಆದ್ರೆ ಆ ಮನುಷ್ಯನಿಗೆ ಅಂದ್ರೆ ದೂರುದಾರ ಯಾರಿದ್ದಾನೆ ಆತನು ಕೂಡ ತಾನು ಈ ಪಾಪ ಕೃತ್ಯದಲ್ಲಿ ಭಾಗಿ ಅಂತ ಹೇಳ್ಕೊಂಡಿದ್ದಾನೆ. ಪಾಪ ಪ್ರಜ್ಞೆಯಿಂದ ಈ ಅಮಾನುಷ ಕೃತ್ಯಗಳು ಬಯಲಿಗೆ ಬರ್ಬೇಕು, ಈ ಪ್ರಕರಣ ಒಂದು ತಾರ್ಕಿಕ ಅಂತ್ಯ ಕಾಣಬೇಕು, ಯಾರು ಬಲಿಯಾಗಿದ್ದಾರೆ ಅವರಿಗೆ ನ್ಯಾಯ ಸಿಗಬೇಕು ಅನ್ನೋ ಕಾರಣಕ್ಕಾಗಿ ಆತ ಬಂದು ದೂರನ್ನ ಕೊಟ್ಟಿದ್ದಾರೆ. ಆದ್ರೆ ಇದನ್ನ ಪೊಲೀಸರು ತಮ್ಮ ಹೇಳಿಕೆಗಳಲ್ಲಿ ಸಂಪೂರ್ಣವಾಗಿ ನಿರ್ಲಕ್ಷಿಸಿದ್ದಾರೆ ಅಂತ ಈ ಪತ್ರಿಕಾ ಪ್ರಕಟಣೆ ಹೇಳ್ತಾ ಇದ್ದಾರೆ. ಜೊತೆಗೆ ಆ ದೂರುದಾರ ತನ್ನ ಹೆಸರನ್ನ ಬಹಿರಂಗ ಇರೋದು ಯಾವ ಕಾರಣಕ್ಕೆ ಅಂತಂದ್ರೆ ತನಿಖೆಯ ದೃಷ್ಟಿಯಿಂದ ಆತನಿಗೆ ಜೀವ ಬೆದರಿಕೆ ಇದೆ ಮತ್ತು ಸಾಕ್ಷಿಯನ್ನ ನಾಶ ಮಾಡುವ ಮತ್ತು ಬೇರೆ ಬೇರೆ ಏನಾದ್ರೂ ಮಾಡುವಂತ, ಯಾಕೆಂದ್ರೆ ಪ್ರಭಾವಿಗಳಿದ್ದಾರೆ ಅಂತ ಆತ ಹೇಳ್ತಿರೋದ್ರಿಂದ, ಈ ಎಲ್ಲ ಸಾಧ್ಯತೆಗಳಿರೋದ್ರಿಂದ ಆತ ತನ್ನ ಐಡೆಂಟಿಟಿಯನ್ನ ಸದ್ಯಕ್ಕೆ ಬಹಿರಂಗ ಪಡಿಸ್ತಿಲ್ಲ ಅಂತ ಈ ಪತ್ರದ ಮೂಲಕವಾಗಿ ಅವರು ತಿಳಿಸ್ತಾ ಇದ್ದಾರೆ. ಜೊತೆಗೆ ಕೆಲವೊಂದು ಮಾಹಿತಿಗಳು ಈಗಾಗಲೇ ಜನರಿಗೆ ತಿಳಿದಿರುವ ಕಾರಣಕ್ಕಾಗಿ ದೂರುದಾರನಿಗೆ ರಕ್ಷಣೆ ಕೊಡೋ ಜವಾಬ್ದಾರಿ ನಮ್ಗಿಲ್ಲ ಅನ್ನುವಂತೆ ಪೊಲೀಸರು ನಡೆದುಕೊಳ್ತಿದ್ದಾರೆ ಅನ್ನೋ ಆರೋಪವನ್ನು ಕೂಡ ಇವತ್ತಿನ ಪತ್ರಿಕಾ ಪ್ರಕಟಣೆಯಲ್ಲಿ ಮಾಡ್ತಾ ಇದ್ದಾರೆ. ಅವರೇ ನೀಡಿರುವ ಪತ್ರ ಹಾಗೂ ಸಾಕ್ಷಿ ರಕ್ಷಣೆ ಸ್ಕೀಮ್ 2018ರ ಉಲ್ಲಂಘನೆಯನ್ನ ಖುದ್ದು ಪೊಲೀಸರೇ ಮಾಡ್ತಿದ್ದಾರೆ ಅಂತ ವಕೀಲರು ಆರೋಪ ಮಾಡ್ತಿದ್ದಾರೆ. ಜೊತೆಗೆ ಪ್ರಕರಣದ ತನಿಖಾಧಿಕಾರಿ ದೂರುದಾರ ತನ್ನ ದೂರು ಹಾಗೂ ಎಫ್ಐಆರ್ ಬಿಡುಗಡೆ ಮಾಡೋಕೆ ತನ್ನ ವಕೀಲರಿಗೆ ಹೇಳಿದ್ರಾ ಅಂತ ಪ್ರಶ್ನೆ ಮಾಡ್ತಾರೆ. ಇದು ಆಕ್ಷೇಪಾರ್ಹ. ಯಾಕೆಂದ್ರೆ ವಕೀಲರು ಮತ್ತು ಕಕ್ಷಿದಾರರ ನಡುವಿನ ಯಾವುದೇ ಸಂವಹನವನ್ನ ಪ್ರಶ್ನೆ ಮಾಡುವಂತ ಅವಕಾಶ ಇಲ್ಲ. ಅದು ಅವರ ಗೌಪ್ಯತೆಯ ಉಲ್ಲಂಘನೆ ಆಗತ್ತೆ, ವಕೀಲರು ಮತ್ತು ಕಕ್ಷಿದಾರರ ನಡುವಿನ ಗೌಪ್ಯತೆಯ ಉಲ್ಲಂಘನೆ ಆಗತ್ತೆ ಅನ್ನೋದನ್ನ ಈ ಪ್ರಕಟಣೆ ಮುಖಾಂತರವಾಗಿ ವಕೀಲರು ತಿಳಿಸ್ತಾ ಇದ್ದಾರೆ. ಜೊತೆಗೆ ಅವ್ರು ಹೇಳ್ತಿದ್ದಾರೆ, ನಮ್ಗೆ ಆತನ ವಿಳಾಸ ಗೊತ್ತಿಲ್ಲ, ಆತ ಸಮಾಧಿ ಆಗದ ಮೇಲೆ ತಪ್ಪಿಸ್ಕೊಂಡು ಹೋಗ್ಬಿಡ್ತಾನೆ, ನಮ್ಗೆ ಸ್ಥಳೀಯ ಮಾಹಿತಿ ಯಾರು ಕೊಟ್ರೋ ಗೊತ್ತಿಲ್ಲ. ಬಹಳ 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 ದುರದೃಷ್ಟಕರ ಈ ತರದ ಬೆಳವಣಿಗೆ. ಆದ್ರೆ ಅವ್ರು ಹೇಳ್ತಿದ್ದಾರೆ, ಜುಲೈ 14ನೇ ತಾರೀಕು ಪೊಲೀಸರು 4 ಗಂಟೆಗಳಿಗಿಂತ ಹೆಚ್ಚು ಕಾಲ ಒಂದು ನಿರ್ದಿಷ್ಟ ಪ್ರದೇಶದಲ್ಲಿ ಈ ದೂರುದಾರನ ಜೊತೆ ಮಾತಾಡಿದ್ದಾರೆ, ವಿಚಾರಣೆ ನಡೆಸಿದ್ದಾರೆ. ಸದ್ಯಕ್ಕೆ ಆತನ ಹಾಲಿ ವಿಳಾಸ ಕೂಡ ಅವರ ಬಳಿ ಇದೆ. ಇದೆಲ್ಲವೂ ಇರೋ ಸಂದರ್ಭದಲ್ಲಿ ಆತ ನಾಪತ್ತೆ ಆಗ್ತಾನೆ ಸಮಾಧಿ ಆಗದ ಮೇಲೆ ಅಂತಂದ್ರೆ ಇವ್ರು ಯಾಕಿದ್ದಾರೆ, ತನಿಖಾಧಿಕಾರಿಗಳು ಪೊಲೀಸರು ಯಾಕಿದ್ದಾರೆ, ಇದನ್ನು ಕೂಡ ಅವರು ಪ್ರಶ್ನೆ ಮಾಡ್ತಾ ಇದ್ದಾರೆ ಇವತ್ತಿನ ಪತ್ರದಲ್ಲಿ. ಜೊತೆಗೆ ಜುಲೈ 11ನೇ ತಾರೀಕು ನ್ಯಾಯಾಲಯದಲ್ಲಿ ಹೇಳಿಕೆ ನೀಡೋ ಸಂದರ್ಭದಲ್ಲಿ ಕೆಲವು ನಿರ್ದಿಷ್ಟ ಹೆಸರುಗಳನ್ನ ಈ ದೂರುದಾರರು ನ್ಯಾಯಾಧೀಶರಿಗೆ ತಿಳಿಸಿದ್ದಾರೆ. ಹಾಗಾಗಿ ತಮ್ಮ ರಕ್ಷಣೆ ಬಗ್ಗೆ ಅವರಿಗೆ ಕಳವಳ ಇದೆ. ಆತನ ಬಾಯಿ ಮುಚ್ಚುವಂತ ಎಲ್ಲ ಕೆಲಸವನ್ನ ಅವರು ಖಂಡಿತ ಮಾಡ್ತಾರೆ. ಪ್ರತಿ ಅಸ್ಥಿ ಪಂಜರ, ನೂರಾರು ಅಸ್ಥಿ ಪಂಜರ ಅಂತ ಹೇಳ್ತಿದ್ದಾರೆ, ನೂರಾರು ಶವಗಳನ್ನ ನಾನು ಹೂತಾಕಿದ್ದೀನಿ, ಅದನ್ನ ತೆಗೆದುಕೊಡೋಕ್ ನಾನು ಸಿದ್ಧ ಇದ್ದೀನಿ ಅಂತ. ಅದನ್ನ ತೆಗೆಯೋದಕ್ಕೆ ಪೊಲೀಸರು ಸಿದ್ಧ ಇಲ್ಲ. ಅವರು ಯಾವ ಕಾಲ ಕೂಡ್ ಬರುತ್ತೆ ಅಂತದನ್ನ ಕಾಯ್ತಾ ಇದ್ದಾರೆ ಅಂತ ಅನ್ಸುತ್ತೆ ತನಿಖಾಧಿಕಾರಿಗಳು. ಆ ಪ್ರತಿ ಅಸ್ಥಿ ಪಂಜರ ಹೊರಗಡೆ ಬಂದಾಗ ನನ್ನ ಜೀವಕ್ಕೆ ಸ್ವಲ್ಪ ಭಯ ಕಡಿಮೆ ಆಗತ್ತೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ದೂರುದಾರರ ಪರವಾಗಿ ವಕೀಲರು ಹೇಳ್ತಾ ಇದ್ದಾರೆ. ಹಾಗಾಗಿ ಇದನ್ನ ಆದಷ್ಟು ಬೇಗ ಮಾಡ್ಬೇಕು, ಮಾಡ್ತಾರೆ. ಯಾಕೆಂದ್ರೆ 11ನೇ ತಾರೀಕೇನೆ ಅವರು ನ್ಯಾಯಾಲಯಕ್ಕೆ ಹೋದ ಸಂದರ್ಭದಲ್ಲಿ ಮರುದಿನವೇ ಈ ಪ್ರೋಸೆಸ್ ಶುರುವಾಗತ್ತೆ ಅಂತ ಅವ್ರು ನಂಬ್ಕೊಂಡಿದ್ರು. ಆದ್ರೆ ಇವತ್ತು 16ನೇ ತಾರೀಕು ತಗೊಂಡೋಗಿರೋ ಅಸ್ಥಿ ಪಂಜರ ಎಲ್ಲಿಂದ ಸಿಕ್ತು ಅಂತಾನು ಪೊಲೀಸರು ಮಹಜರು ನಡೆಸಲಿಲ್ಲ ಅಂತಂದ್ರೆ ಇದೆಂತ ಕಾನೂನು ಸುವ್ಯವಸ್ಥೆ, ಇದೆಂತ ತನಿಖೆ, ಅದೆಂತ ತನಿಖಾಧಿಕಾರಿ? ಬಹಳ ಗೊಂದಲಗಳು, ಅನುಮಾನ, ನಿಗೂಢತೆ ಬಗದಷ್ಟು ಹೋಗ್ತಾನೆ ಇದೆ. ಯಾರನ್ನ ಕಾಪಾಡ್ಕೊಳ್ತಾ ಇದ್ದೀರಿ, ಯಾರ ಪರವಾಗಿ ಕೆಲಸ ಮಾಡ್ತಿದ್ದೀರಿ? ಒಂದ್ ಅಸ್ಥಿ ಪಂಜರ ಜೊತೆಗೇನೆ ವ್ಯಕ್ತಿಯೊಬ್ಬ ಬಂದು ದೂರು ಕೊಟ್ಟು ನ್ಯಾಯಾಲಯದಲ್ಲಿ ಹೇಳಿಕೆಯನ್ನ ದಾಖಲು ಮಾಡಿ ನಾನು ಎಲ್ಲಾ ರೀತಿಯ ತನಿಖೆಗೆ ಸಹಕರಿಸ್ತೀನಿ ಅಂದಾಗ ಅದನ್ನು ಮಹಜರು ಮಾಡೋಕೆ 5 ದಿನ ಆದ್ರೂ ಸಾಕಾಗಿಲ್ಲ ನಿಮಗೆ, ಇನ್ನು ಯಾವ ಸೂಕ್ತ ಸಮಯ ಅಂತ ಕಾಯ್ತಿದೀವಿ ಅಂತಂದ್ರೆ ಬಹಳ ಬೇಜವಾಬ್ದಾರಿ ನಡೆ ಇದು. ಜೊತೆಗೆ BNNS BNSS act 183ರ ಪ್ರಕಾರ ದಾಖಲಾದಂತ ಹೇಳಿಕೆಯಲ್ಲಿ ದೂರುದಾರ ಸ್ವಯಂ ಪ್ರೇರಣೆಯಿಂದ ಪೊಲೀಸ್ ಅಧಿಕಾರಿಗಳಿಗೆ ಮಾನವ ಅವಶೇಷಗಳನ್ನ ಒಂದು ನಿರ್ದಿಷ್ಟ ಸ್ಥಳದಿಂದ ಹಸ್ತಾಂತರ ಮಾಡಿದ್ದಾರೆ, ಆದ್ರೆ ಮಹಜರು ಮಾಡಿಲ್ಲ. ಯಾಕೆ ತಡ ಮಾಡ್ತಿದ್ದಾರೆ? ಅಂದ್ರೆ ಬೇಕಂತಲೇ ತಡೆ ಮಾಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಅಂದ್ರೆ ಆಸ್ತಿ ಪಂಜರವನ್ನ ಹಸ್ತಾಂತರ ಮಾಡುವ ಸಂದರ್ಭದಲ್ಲಿ ವಿಧಿ ವಿಜ್ಞಾನ ತಂಡ ಕೂಡ ಅಲ್ಲಿತ್ತು, ಅದನ್ನ ವಶಪಡಿಸ್ಕೊಂಡಿದೆ ಅಂತಾನೆ ಹೇಳ್ತಿದ್ದಾರೆ. ಮರುದಿನವೇ ಬರ್ತಾರೆ ಮಹಜರಿಗಾಗಿ ಅಂತ ಅಂದ್ಕೊಂಡಿದ್ವಿ, ಆದ್ರೆ ಬಂದಿಲ್ಲ. ಬೇಕಂತಲೇ ಇದನ್ನ ನಿಧಾನಗತಿಯಲ್ಲಿ ವಿಳಂಬ ಧೋರಣೆಯನ್ನ ಅನುಸರಿಸ್ತಾ ಇದ್ದಾರೆ. ಇಲ್ಲಿ ತನಕ ಯಾವುದೇ ಪ್ರಗತಿ ಆಗಿಲ್ಲ ಅಂತ ದೂರುದಾರರ ಪರವಾಗಿ ವಕೀಲರು ತಮ್ಮ ಪ್ರಕಟಣೆಯಲ್ಲಿ ತಿಳಿಸ್ತಾ ಇದ್ದಾರೆ. ಈಗ ನೀವೇ ಅರ್ಥ ಮಾಡ್ಕೊಳ್ಬಹುದು ಎಲ್ಲಿ ಹೋಗ್ತಾ ಇದೆ ತನಿಖೆ ಅಂತ. ಬೇರೆ ಯಾವುದೇ ಪ್ರಕರಣ ಆಗ್ಲಿ, ಒಂದ್ ಕ್ರೈಮ್ ನಡೆದಿದೆ ಅಂದ ತಕ್ಷಣದಲ್ಲಿ ಪೊಲೀಸರು ಸೂಕ್ತ ಕ್ರಮ ತೆಗೆದುಕೊಳ್ತಾರೆ. ಸ್ಥಳ ಮಹಜರು ಅನ್ನೋದು ಬಹಳ ಮುಖ್ಯ ಆಗತ್ತೆ. ಆ ಸ್ಥಳ ಮಹಜರನ್ನೇ ಮೊದಲು ಮಾಡೋದು. ಆದ್ರೆ ಇಲ್ಲಿ 5 ದಿನ ಕಳೆದು ಸ್ಥಳ ಮಹಜರಿಗೆ ಇನ್ನೂ ಸೂಕ್ತ ಸಮಯ ಯಾವುದು ಅಂತ ತನಿಖಾಧಿಕಾರಿ ಡಿಸೈಡ್ ಮಾಡ್ತಾರೆ ಅಂತಂದ್ರೆ ಅವ್ರು ಏನ್ ಕಾಲಗಳನ್ನ ಕೇಳ್ತಾ ಕೂತಿದ್ದಾರಾ, ಜಾತಕ ನೋಡ್ತಾ ಇದ್ದಾರಾ, ಈ ಪ್ರಶ್ನೆ ಮಾಡ್ಬೇಕಾಗತ್ತೆ. ಬಹಳ ದೊಡ್ಡ ಜನರ ಧ್ವನಿ ಬರದ ಹೊರತು ಈ ಪ್ರಕರಣದಲ್ಲಿ ನ್ಯಾಯ ಸಿಗೋದಿಲ್ಲ. ನಿನ್ನೆ ತಾನೇ ಅನನ್ಯ ಭಟ್ ಅವರ ತಾಯಿ SP ಅವರಿಗೆ ಮತ್ತು ಅನಂತರದಲ್ಲಿ ಧರ್ಮಸ್ಥಳ ಠಾಣೆಗೆ ಹೋಗಿ ದೂರನ್ನ ಕೊಟ್ಟಿದ್ದಾರೆ. ಈ ತರದ ಅನೇಕರು ಕಣ್ಮರೆಯಾಗಿದ್ದಾರೆ. 20 ವರ್ಷಗಳಲ್ಲಿ ಯಾರ್ಯಾರು ಕಣ್ಮರೆಯಾಗಿದ್ದಾರೆ ಆ ಪಟ್ಟಿನಾದ್ರೂ ಇದೆಯಾ ಅಂತ ನೋಡಿದ್ರೆ ಆ ಪಟ್ಟಿ ಕೂಡ ಬಹುಶಃ ಪೊಲೀಸರ ಬಳಿ ಇದ್ದಂಗಿಲ್ಲ. ಈ ಅಸ್ಥಿ ಪಂಜರ ಯಾರ್ದು ಅಂತನಾದ್ರೂ ಬೇಕಲ್ಲ, ಕಳೆದೋಗಿರೋ ದೂರ್ ಸಲ್ಲಿಕೆ ಮಾಡಿದ್ದಾರಾ ಮಾಡಿಲ್ವಾ, ಅಸ್ಥಿ ಪಂಜರ ಏನು ಅಂತ. ಮತ್ತೊಂದು ಪಾರದರ್ಶಕತೆ ಇರ್ಬೇಕಾಗತ್ತೆ ತನಿಖೆಯಲ್ಲಿ. ಯಾಕೆಂದ್ರೆ ಇದು ಇಡೀ ರಾಜ್ಯದ ರಾಷ್ಟ್ರದ ಗಮನ ಸೆಳೆದಿರುವಂತ ಮತ್ತು ಅತ್ಯಂತ ಭಯ ಹುಟ್ಟಿಸಿರುವಂತ ನಿಗೂಢತೆ ಕಾಪಾಡ್ಕೊಂಡಿರುವಂತ ಪ್ರಕರಣ ಇದು. ದೇಶದಲ್ಲಿ ಈ ತರದ ಪ್ರಕರಣ ಈ ತರದ್ದಾಗದೇ ಇದ್ರು ಕೂಡ ನಿಗೂಢತೆಯನ್ನ ಕಾಯ್ದುಕೊಂಡ ಅಚ್ಚರಿ ಮೂಡಿಸಿದಂತ ಮತ್ತು ಜನರ ಅಟೆನ್ಷನ್ ಅನ್ನ ಗ್ರಾಬ್ ಮಾಡಿದಂತ ಅನೇಕ ಪ್ರಕರಣಗಳಿತ್ತು. ಆ ಪ್ರಕರಣದಲ್ಲಿ ಪಾರದರ್ಶಕತೆಯನ್ನ ಕಾಯ್ಕೊಂಡು ತನಿಖಾಧಿಕಾರಿಗಳು ಕಾಲಕಾಲಕ್ಕೆ ಮಾಹಿತಿಯನ್ನ ಕೊಡ್ತಾ ಬಂದಿದ್ದಾರೆ. ಆದ್ರೆ ಈ ಪ್ರಕರಣದಲ್ಲಿ ಯಾವುದೇ ರೀತಿಯ ಮಾಹಿತಿಯನ್ನ ಕೊಡುವುದಿಲ್ಲ. ಮಾಹಿತಿ ಕೊಟ್ಟಿರೋ ಇವತ್ತಿನ SP ಅವರ ಪ್ರಕಟಣೆಯನ್ನ ನೋಡಿದ್ರೆ ಏನ್ ಮಾಡ್ತಾ ಇದ್ದಾರೆ ಪೊಲೀಸರು, ಇವ್ರು ತನಿಖೆ ಮಾಡ್ತಾ ಇದಾರೆ ಅಥವಾ ಬೇರೆ ಏನಾದ್ರೂ ಮಾಡ್ತಿದಾರ ಅಂತ ಪ್ರಶ್ನೆ ಮಾಡೋ ರೀತಿಯಲ್ಲಿದೆ. ಆ ತರದ ಆಕ್ಷೇಪಾರ್ಹವಾದಂತಹ ಕೆಲವು ಪ್ರಕ್ರಿಯೆಗಳು ಅವರ ತನಿಖೆಯಲ್ಲಿ ಕಂಡು ಬರ್ತಿದೆ. ಪ್ರಮುಖವಾಗಿ ವಿಳಂಬ ನೀತಿ, ಸ್ಥಳ ಮಹಜರನ್ನ ಮಾಡದೇ ಇರೋದು, ಇದಕ್ಕೆ ನ್ಯಾಯಾಲಯವೇ ಮತ್ತೆ ಪ್ರವೇಶ ಮಾಡ್ಬೇಕು ಏನೋ ಗೊತ್ತಿಲ್ಲ. ಇನ್ನೊಂದು ಕಡೆಯಲ್ಲಿ ಪ್ರಕರಣದಲ್ಲಿ ಮತ್ತೊಂದು ಬೆಳವಣಿಗೆ ಅಂತಂದ್ರೆ ನಿನ್ನೆ ವಕೀಲರು SITಗೆ ಪ್ರಣವ್ ಮೊಹಂತಿ ಅವರ ನೇತೃತ್ವದಲ್ಲಿ ಒಂದು SIT ರಚನೆ ಮಾಡಿ ಅಂತ ಹೇಳಿದ್ರು. ಅದರ ಹಿಂದಿನ ದಿನ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷೆ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಅವರು ಮುಖ್ಯಮಂತ್ರಿಗಳಿಗೆ ಪತ್ರ ಬರೆದು ಸಮಗ್ರ ಮತ್ತು ನಿಷ್ಪಕ್ಷಪಾತ ತನಿಖೆ ಆಗ್ಬೇಕು ಅಂತಂದ್ರೆ SIT ರಚನೆ ಮಾಡಿ ಅಂತ ಹೇಳಿದ್ರು. ಇವತ್ತು ಡಾಕ್ಟರ್ CS Dwarakanath ಅವರು ಹಾಗೇನೆ ಎಸ್ ಬಾಲನ್ ಅವರು ಮತ್ತು ಇನ್ನು ಅನೇಕ ವಕೀಲರ ನಿಯೋಗ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಮನವಿಯನ್ನು ಕೊಟ್ಟಿದೆ. ಅವರ ಭೇಟಿ ಮಾಡಿ ಮಾತುಕತೆಯನ್ನ ನಡೆಸಿ ಪ್ರಕರಣದಲ್ಲಿ ಬಹಳಷ್ಟು ನಿಗೂಢತೆ ಇದೆ, ಹಾಗೇನೆ ಸಮಗ್ರವಾದಂತ ತನಿಖೆ ಆಗಬೇಕು ಅಂತಂದ್ರೆ ಒಂದು SIT ಯನ್ನ ರಚನೆ ಮಾಡಿ ತನಿಖೆ ಸರಿಯಾದ ರೀತಿಯಲ್ಲಿ ಸಾಗ್ಲಿ ಅನ್ನೋ ಮನವಿಯನ್ನ ಮಾಡ್ಕೊಂಡಿದ್ದಾರೆ. ಸರ್ಕಾರ ಯಾಕೆ ಮೀನಾಮೇಷ ಎನಿಸ್ತಾ ಇದೆ? ಸಣ್ಣ ಸಣ್ಣ ಪ್ರಕರಣದಲ್ಲೂ ಯಾವುದೋ ಒಂದು ಆರೋಪ ಕೇಳಿ ಬಂತು, ಎಲ್ಲೋ 4 ಜನ ಪ್ರತಿಭಟನೆ ಮಾಡಿದ್ರು ಕೂಡ ಸರ್ಕಾರಗಳು SIT ಯನ್ನ ರಚನೆ ಮಾಡ್ತವೆ, ಅಥವಾ ವಿಶೇಷವಾಗಿ ಕೆಲವು ಪ್ರಕರಣಗಳಲ್ಲಿ CBIಗೆ ಹಸ್ತಾಂತರ ಮಾಡ್ತವೆ. ಆದ್ರೆ ಇಷ್ಟು ದೊಡ್ಡ ಪ್ರಕರಣದಲ್ಲಿ ಒಂದ್ ಅಸ್ಥಿ ಪಂಜರದ ಜೊತೆಗೇನೆ ದೂರುದಾರ ಸಾಕ್ಷಿದಾರ ಬಂದು ದೂರನ್ ಕೊಟ್ಟು ತನ್ನ ಹೇಳಿಕೆ ದಾಖಲು ಮಾಡಿದ್ರು. ಇಲ್ಲಿ ತನಕ ಯಾವುದೇ ಕ್ರಮವನ್ನ ಕೈಗೊಳ್ಳದೆ ನಾವು ಬೇಕಾದಾಗ ತೆಗಿತೀವಿ ಅಂತ ಹೇಳೋದು, ಬೇಕಾದಾಗ ಅಲ್ಲ ನಿಮ್ಮ ಕಾನೂನನ್ನ ನಿರ್ವಹಿಸೋದು, ತನಿಖಾಧಿಕಾರಿಯ ವಿವೇಚನೆಗೆ ಬಿಡೋದಲ್ಲ ಮಹಜರೆಲ್ಲ, ಅದಕ್ಕೂ ಕಾನೂನು ಪ್ರಕ್ರಿಯೆಗಳಿರತ್ತೆ. ಮತ್ತು ಆತ ಓಡ್ ಹೋಗ್ತಾನೆ ಅಂತ ಹೇಳಿಕೆಯ ಒಂದು ಹಾರಿಕೆಯ ಉತ್ತರ ಕೊಡೋದಿದೆಯಲ್ಲ, ಇದು ನಿಮ್ಮ ನಿಷ್ಫಲತೆಯನ್ನ ತೋರ್ಸತ್ತೆ ಹೊರತು ಮತ್ತೇನು ಅಲ್ಲ. ಮತ್ತೆ ಯಾರನ್ನ ಕಾಪಾಡ್ಕೊಳ್ಳೋ ದೊಡ್ಡ ಪ್ರಯತ್ನ, ದೊಡ್ಡವರನ್ನ ಕಾಪಾಡುವ ದೊಡ್ಡ ಪ್ರಯತ್ನ ಅನ್ನೋ ರೀತಿಯಲ್ಲಿನೇ ಇದು ಭಾಸವಾಗ್ತಾ ಇದೆ. ಇನ್ನೊಂದು ಕಡೆಯಲ್ಲಿ ಈ ಪ್ರಕರಣದ ಕುರಿತಂತೆ ಅನೇಕ ವಿಡಿಯೋಗಳನ್ನ ಮಾಡಿರುವ ಯೂಟ್ಯೂಬರ್ ಸಮೀರ್ MD ದೂತಾ ಚಾನೆಲ್ ಅನ್ನ ಬ್ಲಾಕ್ ಮಾಡಿ ಅಂತ ಕೋರ್ಟ್ಗೆ ಹೋಗ್ಲಾಗಿತ್ತು. ಆದ್ರೆ ಕೋರ್ಟ್ ಬ್ಲಾಕ್ ಮಾಡೋದಕ್ಕೆ ಅನುಮತಿ ಕೊಟ್ಟಿಲ್ಲ. ಇದೇ ಪ್ರಕರಣದಲ್ಲಿ ಸುಮಾರಷ್ಟು ಈ ದಿನ.com ಸೇರಿದಂತೆ ಕೆಲವು ಯೂಟ್ಯೂಬ್ ಚಾನೆಲ್ ಗಳನ್ನ ಬ್ಲಾಕ್ ಮಾಡಲಾಗಿದೆ. ಆದ್ರೆ ಈ ಚಾನೆಲ್ ಅನ್ನ ಬ್ಲಾಕ್ ಮಾಡೋದಕ್ಕೆ ಕೋರ್ಟ್ ಸದ್ಯಕ್ಕೆ ಅನುಮತಿಯನ್ನ ಕೊಟ್ಟಿಲ್ಲ. ಒಂದು ಪೊಲೀಸರು ಮತ್ತು ಸರ್ಕಾರ ಗಮನಿಸ್ಬೇಕು, ನೀವೇನೇ ಮಾಡಿದ್ರು ಕೂಡ ಸತ್ಯವನ್ನ ಹೊರಗಡೆ ತೆಗೆಯೋದಕ್ಕೆ ಅಂತ ಬಂದಾಗ, ಒಂದು ಸಮಯ ಬಂದಾಗ ಅದನ್ನ ತಡೆ ಹಿಡಿಯೋದಕ್ಕೆ ಆಗೋದಿಲ್ಲ. ನೀವು ಕನಿಷ್ಠ ಈಗ್ಲಾದ್ರೂ ಕೂಡ ಜನರ ಪರವಾಗಿ, ನೊಂದವರ ಪರವಾಗಿ, ಕಾಣೆಯಾದವರ ಪರವಾಗಿ, ಅತ್ಯಾಚಾರಕ್ಕೊಳಗಾದವರ ಪರವಾಗಿ, ಕೊಲೆಯಾದವರ ಪರವಾಗಿ ಕೆಲ್ಸವನ್ನ ಮಾಡಿ. ಯಾರೋ ಪ್ರಭಾವಿಗಳ ಕುರಿತಂತೆ ಕೆಲಸ ಮಾಡಬೇಡಿ. ನೀವು ಮಾಡ್ತಿರುವಂತ ಈ ವಿಳಂಬ ಧೋರಣೆ ಜನರ ಕಣ್ಣಿಗೆ ಕಾಣಿಸ್ತಾ ಇದೆ. ಮೇನ್ ಸ್ಟ್ರೀಮ್ ಮೀಡಿಯಾಗಳಲ್ಲಿ ಬರ್ದೇ ಇರ್ಬೋದು, ಅವರೆಲ್ಲರೂ ಕೂಡ ಡಿವೋರ್ಸ್ ಕೇಸನ್ನ ಅಥವಾ ಫ್ಯಾಮಿಲಿ ಕೋರ್ಟ್ ರೀತಿಯಲ್ಲಿ ಅವರು ಕೆಲಸ ಮಾಡ್ತಿದ್ದಾರೆ. ಆ ತರದ್ದು ಯಾವ್ದೋ ಒಂದು ಸ್ಟಿಂಗ್ ಆಪರೇಷನ್ ಸಿಕ್ಕಿದ್ರೆ, ಹನಿ ಟ್ರಾಪ್ ಸಿಕ್ಕಿದ್ರೆ ಅಥವಾ ಡಿವೋರ್ಸ್ ಕೇಸ್ ಸಿಕ್ಕಿದ್ರೆ ಅದನ್ನೇ 24 ಗಂಟೆ ಓಡಿಸ್ತಾರೆ. ಸುದ್ದಿ ಮಾಡದೇ ಇರ್ಬೋದು, ಹಾಗಂತ ಜನರಿಗೆ ತಲುಪ್ಲಿಲ್ಲ ಅಂತಲ್ಲ, ಜನರಿಗೆ ತಲುಪ್ತಾ ಇದೆ. ನಿಮ್ಮ ಕೆಲ್ಸ ಮತ್ತು ನೀವೇನ್ ಮಾಡ್ತಿದ್ದೀರಿ, ನೀವ್ ಯಾರನ್ನ ಕಾಪಾಡ್ಕೊಳ್ತಿದ್ದೀರಿ, ಯಾರು ಪರವಾಗಿದ್ದೀರಿ ಅನ್ನೋದನ್ನ ಜನ ನೋಡ್ತಿದ್ದಾರೆ. ಇನ್ನಾದ್ರೂ ಕೂಡ ಎಚ್ಚೆತ್ಕೊಳ್ಳಿ, ಸರಿಯಾದ ತನಿಖೆ ಮಾಡಿ, ತಪ್ಪಿತಸ್ಥರು ಯಾರಿದ್ದಾರೆ ಅವ್ರ ವಿರುದ್ಧ ಕ್ರಮ ಕೈಗೊಳ್ಳಿ. ಅಥವಾ ಈತನೇ ತಪ್ಪು ಹೇಳ್ತಾ ಇದ್ದಾನ, ಈತನೇ ಸುಳ್ಳು ಹೇಳ್ತಿದ್ದಾನ, ಅದನ್ನು ಕೂಡ ಜನರ ಮುಂದೆ ಬಹಿರಂಗಪಡಿಸಿ. ಯಾರು ತಪ್ಪು ಮಾಡಿದ್ದಾರೋ, ಯಾರು ಸಂತ್ರಸ್ತರಿದ್ದಾರೋ ಅವರಿಗೆ ನ್ಯಾಯ ಕೊಡಿಸಿ, ತಪ್ಪಿತಸ್ಥರಿಗೆ ಶಿಕ್ಷೆ ಕೊಡಿಸಿ, ಕಾನೂನನ್ನ ಪಾಲಿಸಿ. ಆ ಕಾನೂನನ್ನ ಪಾಲಿಸೋದ್ರಲ್ಲಿ ವಿಳಂಬ ಧೋರಣೆಯನ್ನ ಮಾಡಬೇಡಿ. ಮಾಡಿದ್ರೆ ನೀವೇ ಜನರಿಂದ ಛೀಮಾರಿಯನ್ನ ಹಾಕಿಸ್ಕೊಳ್ತೀರಿ, ಈಗಾಗ್ಲೇ ಹಾಕಿಸ್ಕೊಳ್ತೀರಿ, ಇನ್ನೂ ಹೆಚ್ಚು ಆಗ್ಬೋದು. ಅದು ಮುಂದಿನ ದಿನಗಳಲ್ಲಿ ನಡೆಯುತ್ತೆ ಅಂತ ಅನ್ಸುತ್ತೆ.